Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತೊಂದು ಹೊಸ ಡಿಸೈನ್ ತೊಗೊಂಡು ಬಂದಿದ್ದೀನಿ, ಚೆನ್ನಾಗಿದೆ. ಇದು ಕೂಡ computer embroidery ಮಿಷಿನಲ್ಲಿ ಮಾಡುವಂಥ ಒಂದು ಡಿಸೈನು. ನಾವು ಇದನ್ನು ನಾರ್ಮಲ್ ಮಿಷಿನಲ್ಲೇ ಮಾಡ್ತಾಯಿದ್ದೀವಿ, ಅಂದರೆ ನಾರ್ಮಲ್ ರಾಲ್ಸನ್ ಮಿಷಿನಲ್ಲಿ ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿದೆ ನೋಡೋರಂತೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಹಾಗಿದ್ರೆ ಈಗ ಅಲ್ ಆಲ್ರೆಡಿ ನಾನಿಲ್ಲಿ ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ಕೊಂಡಿದ್ದೆ. ಏನಕ್ಕಪ್ಪ ಅಂತಂದರೆ ನಾನು ಇದನ್ನು ವೀಡಿಯೋ ಆನ್ ಮಾಡೋದು ಮರ್ತುಬಿಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಒಂದು ಟೈಮ್ ಹಾಕಿರೋ ಒಂದು ಸ್ಯಾಟಿನ್ ಸ್ಟಿಚ್ಚು ನಿಮಗೆ ವೀಡಿಯೋ ಆಗಿಲ್ಲ. ಸೆಕೆಂಡ್ ಟೈಮ್ ಬಂದಿದ್ದೀನಲ್ವ, ಅದೇ ಒಂದು ಸ್ಯಾಟಿನ್ ಸ್ಟಿಚ್ ಏನು ಹಾಕಿದ್ದೆ ಅದ್ರ ಮೇಲೇ ಮತ್ತೆ ಇನ್ನೊಂದು ಟೈಪ್ ಇನ್ನೊಂದು ಟೈಮ್ ಹಾಕ್ತಾಯಿದ್ದೀನಿ, ಅದು ನಿಮಗಿಲ್ಲಿ ಗೊತ್ತಾಗ್ತಿದೆ, ಓಕೆನಾ? ಮತ್ತು ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವಿಲ್ಲಿ. ಯಾವಾಗಲೂ ನಾನು ಸಹಜವಾಗಿ ಇಲ್ಲಿ ಯಾವಾಗಲೂ ನಾನು ಜರಿ ಥ್ರೆಡ್ಡಿಂದನೇ ನಾನು ಒಂದು ಸ್ಯಾಟಿನ್ ಸ್ಟಿಚ್ನ ಹಾಕ್ತಾ ಇರ್ತೀನಿ. ಆದರೆ ಇಲ್ಲಿ ಇವತ್ತು ನಾನು ಸ್ಯಾರಿ ಕಲರ್ ಏನಿತ್ತು, ಆ ಬ್ಲೂ ಕಲರ್ ಏನಿದೆ, ಸ್ಕೈ ಬ್ಲೂ ಕಲರ್ ಬರ್ತಿತ್ತು ಇದು ಹೆಚ್ಚು ಕಡಿಮೆ, ಆ ಕಲರ್ ಥ್ರೆಡ್ಡಿಂದ ಇಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಏನಕ್ಕಪ್ಪ ಅಂತಂದರೆ ಈ computer embroidery ಮಿಷಿನಲ್ಲಿ ಮಾಡುವಾಗ ಜಾಸ್ತಿ ಏನು ಮಾಡ್ತಾರೆ ಅಂತಂದರೆ ಈ ಸ್ಯಾರಿ ಕಲರ್ ಥ್ರೆಡ್ಡಿಂದನೇ ಇದಕ್ಕೆ ಒಂದು ಸ್ಯಾಟಿನ್ ಸ್ಟಿಚ್ ಹಾಕಿರ್ತಾರೆ. ಏನೇ ಅದು ಇವಾಗ ನಾವು ಇದೇ ಮಿಷಿನಲ್ಲಿ ಮಾಡುವಾಗ ಅದೇ ಥರ ಒಂದು ಲುಕ್ ಬರಲಿ ಅಂತ ಅಂದ್ಬಿಟ್ಟು ಅದು ಈ ಥರ ಹಾಕಿದ್ದೀನಿ. ಇದಕ್ಕೆ ಬಾಲ್ ಚೈನ್, ಸ್ಟೋನ್ ಚೈನು ಮತ್ತು ಯಾವುದೇ ಸ್ಟೋನ್ ಕೂಡ ಯೂಸ್ ಮಾಡಿಲ್ಲ. ಇದೇ ಥರ ಸಿಂಪಲ್ಲಾಗಿ ಇರಲಿ ಅಂತ ಹೇಳಿ ಅವ್ರು ಕೇಳಿದರು, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು ನೀವು ಆರಾಮಾಗಿ ಇಲ್ಲಿ ಒಂದು ಒಂದು ಸಿಕ್ಸ್ ಒಂದು ಆರಾರು ಪೆಟಲ್ಸ್ ಬರೋ ಥರ ನಾನು ಇಲ್ಲಿ ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದರಲ್ಲಿ ಬೇರೆ ಏನು ಜಾಸ್ತಿ ಕಲರ್ಸ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಚಾನಲ್ ನೋಡಿ ಕಲಿತಾ ಇರೋರು ತುಂಬ ಜನ ಇದ್ದೀರಾ. ಅದರಲ್ಲಿ ಯಾರೋ ಒಬ್ಬರು, ಯಾವ ಏರಿಯಾ ಏರಿಯಾ ಹೆಸರೇ ಮರ್ತೋಗ್ಬಿಡ್ತಲ್ಲ ಫ್ರೆಂಡ್ಸ್, ಅವ್ರೇನಪ್ಪ ಅಂತಂದರೆ ಇವತ್ತಿನವರೆಗೂ ಅವರು ನಮ್ಮ ಚಾನಲ್ ಒಂದಿನ ನಂಗೆ ಫೋನ್ ಮಾಡಿ ಕೂಡ ಮಾತಾಡಿಲ್ಲ, ಏನಿಲ್ಲ. ಆದರೆ ಅವರಾಗ ಅವರೇ ನಮ್ಮ ಸಿಸ್ಟರ್ ಗಾ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ, ಅವರ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡೋರು ನಮ್ಮ ಒಂದು ವಿಡಿಯೋಸ್ ನೋಡಿ, ಅಂದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಮ್ಮದು ಕೂಡ, ಹಾಗಾಗಿ ಆ ಪೇಜಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ನನ್ನ ಮಗಳಿಗೆ ಒಂದು ಮೂಗು ಚುಚ್ತಾ ಇರೋವಂಥ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ನೋಡಿಬಿಟ್ಟು ಇವ್ರು ನಿಮಗೆ ಪರಿಚಯನ ಅಂತ ನಮ್ಮ ಸಿಸ್ಟರಿಗೆ ಕೇಳಿದ್ದಾರೆ. ಹೌದು, ನ ಸ್ವಂತ ನಮ್ಮ ಅಕ್ಕನೇ ಇವರು ಅಂತ ಹೇಳಿದ್ದಕ್ಕೆ ಅವ್ರು ಹೇಳಿದ್ದಾರೆ, ಅಯ್ಯೋ ಹೌದಾ, ಇವರಿಂದನೇ ನಾನು ಇವತ್ತು ಎಂಬ್ರಾಯ್ಡ್ರಿ ಕಲಿತಾ ಇದ್ದೀನಿ, ಮಿಷಿನ್ ಕೂಡ ತೊಗೊಂಡು ಬಂದಿದ್ದೀನಿ, ಇವ್ರ ಚಾನಲ್ ನಾನು ನೋಡ್ತಾ ಇದ್ದೀನಿ ಅಂತ ಹೇಳಿ ರೆಕಗ್ನೈಸ್ ಮಾಡಿದ್ದಾರೆ. ನಂಗೆ ತುಂಬಾ ಖುಷಿ ಆಯಿತು ಆ ವಿಷಯ ಕೇಳಿ. ಯಾಕೆ ಅಂತಂದರೆ ಮತ್ತೆ ಅವ್ರ ಹತ್ರ ಮಾತಾಡ್ತೀನಿ ಕೊಡಿ ಅಂತ ಹೇಳಿ ಅವ್ರ ಫೋನಲ್ಲಿದ್ರೂ ಅವ್ರು ಮಾತಾಡಲಿಲ್ಲ, ಇಲ್ಲ ಇಲ್ಲ ಅಂಥೇಳಿ ತುಂಬಾ ನಾಚಿಕೆ ಪಟ್ಕೊಂಡ್ರು ಅವರು, ಯಾಕೆ ಅಂತ ಗೊತ್ತಾಗಲಿಲ್ಲ. ನಾನು ಕೂಡ ಅವ್ರ ಹತ್ರ ತಮಾಷೆ ಮಾಡಿದೆ, ಯಾಕೆ ಹೆಣ್ಮಕ್ಳ ಹತ್ರ ಮಾತಾಡೋಕ್ಕೆ ಇಷ್ಟೊಂದು ನಾಚಿಕೆ ಪಟ್ಕೊಂಡ್ರೆ ಹೆಂಗೆ ಕೆಲಸ ಮಾಡ್ತೀರಾ ನೀವು ಅಂತ. ಅವ್ರು ನೋಡಿ ಗಾರ್ಮೆಂಟ್ಸಿಗೆ ರಜಾ ಹಾಕಿ ಒಂದೆರಡು ದಿನ ಟ್ರೈನ್ ಕೂಡ ಮಾಡ್ಕೊಂಡಿದ್ದಾರೆ. ಅಂದರೆ ಮಿಷಿನ್ ಬ್ಯಾಲೆನ್ಸ್ನ ಯಾವ ರೀತಿ ಇಂಟ್ರೆಸ್ಟಿಂದ ಕಲಿತಾ ಇದ್ದೀವಿ ಅಂತ ಒಂದು ಕಡೆ ನೋಡಿದಾಗ ಖುಷಿಯಾಗತ್ತೆ. ಏನಕ್ಕೆ ಅಂತಂದರೆ ಸ್ವಂತ ನಾನು ಒಂದು ಜಾಬ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಕಲಿಯೋಕ್ಕೆ ಅಂತ ಅಷ್ಟೊಂದು ಇಷ್ಟಪಟ್ಟು ಕೆಲಸಕ್ಕೆ ರಜೆ ಮಾಡಿ ನಾನು ಬ್ಯಾಲೆನ್ಸ್ ಕಲಿತೀನಿ ಅನ್ನೋ ಮಟ್ಟಕ್ಕೆ ಅವ್ರು ಇಂಟ್ರೆಸ್ಟ್ ತೋರಿಸ್ತಿದ್ದಾರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಕಲಿತಾರೆ. ಯಾಕೆ ಅಂತಂದರೆ ನಾವು ಏನೇ ಒಂದು ಟ್ರೈನಪ್ ಮಾಡಲಿ, ನಾವು ಆನ್ಲೈನಲ್ಲೇ ಹೇಳ್ಕೊಡ್ಲಿ ಆಫ್ಲೈನಲ್ಲೇ ಹೇಳ್ಕೊಡ್ಲಿ ಫ್ರೆಂಡ್ಸ್, ನಾವಿಲ್ಲಿ ಯಾವ ರೀತಿ ಹೇಳ್ಕೊಡ್ತೀವಿ ಅನ್ನೋದಕ್ಕಿಂತ ನಾ ಅವ್ರು ಕಲಿಯೋರು ಯಾವ ರೀತಿ ಶ್ರದ್ಧೆ ವಹಿಸಿ ಕಲಿತಾರೆ ಅನ್ನೋದೇ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಇನ್ನು ಕೆಲವರು ತುಂಬ ಮೆಸೇಜಸ್ ಬರ್ತಾಯಿದೆ ನಂಗೆ ವಾಟ್ಸಪ್ಪಲ್ಲಿ. ಎಲ್ಲರೂ ಕಲ್ತಿರೋರು ತುಂಬ ಫೋಟೋಸ್ ಕೂಡ ಅಪ್ಲೋಡ್ ಮಾಡ್ತಿದ್ದಾರೆ, ಈ ಥರ ನಾನು ನೋಡಿ ಈ ಥರ ಪ್ರಾಕ್ಟೀಸ್ ಮಾಡ್ತಿದ್ದೀನಿ, ಈ ಥರ ಆಗ್ತಿದೆ ಈ ಥರ ಆಗ್ತಿದೆ ಅಂತ ಅಂದ್ಬಿಟ್ಟು ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಕೂಡ ಮಾಡ್ತಾಯಿದ್ದೀನಿ. ಅದರಲ್ಲಿ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ, ನಂಗೆ ನಿಜ ಖುಷಿಯಾಗತ್ತೆ. ನೋಡಿ ಇಲ್ಲಿ ಲೀಫ್ ಕೂಡ ಅಷ್ಟೇ, ನಾನು ಇಲ್ಲಿ ಡಬಲ್ ಶೇಪ್ ಹಾಕ್ತಾಯಿದ್ದೀನಿ. ಡಬಲ್ ಶೇಪ್ ಲೀಫ್ ಹಾಕಿ ಹಾಕಿರೋದ್ರಿಂದ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು, ಓಕೆನಾ. ಲೀಫ್ಗಳಲ್ಲೇ ತುಂಬ ಶೇಪ್ಗಳಿದ್ದಾವೆ ಫ್ರೆಂಡ್ಸ್. ಒಟ್ಟಿನಲ್ಲಿ ಆರಾಮಾಗಿ ಲೀಫ್ ಶೇಪ್ ಹಾಕೋದನ್ನು ಕಲಿತ್ರೆ ಯಾವ ಡಿಸೈನ್ ಬೇಕಾದರೂ ಹಾಕ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವೀಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡಿದ್ಮೇಲೆ ನಿಮಗೆ ಹೈಪ್ ಬಟನ್ ಅಂತೇಳಿ ಸಿಗುತ್ತೆ, ಅದನ್ನು ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ವೀಡಿಯೋಸ್ ಜಾಸ್ತಿ ಶೇರ್ ಆಗ್ತಾ ಹೋಗುತ್ತೆ. ಮೊನ್ನೆ ಒಂದು ಹೋದ ವೀಡಿಯೋದಲ್ಲಿ ನಾನು ಕಟಿಂಗ್ ವೀಡಿಯೋ ಹಾಕಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ನೆಕ್ಸ್ಟು ನಾನು ಇನ್ನು ಕಟಿಂಗ್ ವೀಡಿಯೋಸ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ನಾನು ಲೆಹಂಗಾ ಆಗಲಿ ಯಾವುದೇ ಆಗಲಿ ಕಟ್ ಮಾಡಿದ್ರೆ ನಾನು ಖಂಡಿತ ಹಾಕ್ಕೊಡ್ತೀನಿ. ಬೇರೆ ಯಾವುದೇ ಪ್ಯಾಟರ್ನ್ ಬ್ಲೌಸಸ್ ಕಟ್ ಮಾಡಿದ್ರು ಆದಷ್ಟು ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಓಕೆನಾ. ನೋಡಿ ಈಗ ನಾನಿಲ್ಲಿ ಲೀಫ್ಗಳನ್ನ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಸಿಂಗಲ್ ಲೀಫು. ಇಲ್ಲಿ ನಾನು ಇಷ್ಟೊತ್ತವರೆಗೂ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಡಬಲ್ ಲೀಫ್ ಮಾಡ್ತಿದ್ದೆ ಅಲ್ವಾ, ಇದು ಬಂದು ಸಿಂಗಲ್ ಲೀಫ್ ಮಾಡ್ತಾ ಇರುವಂಥದ್ದು. ಮತ್ತು ಥ್ರೆಡ್ ಮ್ಯಾಚ್ ಮಾಡ್ಕೊಳ್ಳೋದು ತುಂಬಾ ಒಂದು ಇದಾಗುತ್ತೆ ಫ್ರೆಂಡ್ಸ್. ಮತ್ತು ಥ್ರೆಡ್ಡು ತೊಗೊಳ್ಳೋವಾಗಲೂ ಅಷ್ಟೇ ನೋಡಿ ತೊಗೊಳ್ಳಿ. ಯಾಕೆ ಅಂತಂದರೆ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಏನಂತಂದರೆ ರಾಜ್ ಕಂಪ್ನಿ ಥ್ರೆಡ್ನ ನಾನು ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ದೆ. ಅದರಲ್ಲಿ ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ರಾಜ್ ಕಂಪ್ನಿ ತುಂಬ ವರ್ಸ್ಟ್ ಥ್ರೆಡ್ಡು, ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದರು. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ಕೆಲವೊಂದು ಟೈಮ್ ನಮಗೆ ಥ್ರೆಡ್ ಸಿಗ್ತಾ ಇದ್ದಾಗ ನಾವು ಯೂಸ್ ಮಾಡಿದ್ವಿ, ಆದರೆ ನನಗೇನು ಆ ಥರ ಅನಿಸ್ಲಿಲ್ಲ ವರ್ಸ್ಟ್ ಅಂತ ಹೇಳಿ. ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿತ್ತು ಆ ಥ್ರೆಡ್ಡಲ್ಲಿ. ನನ್ನ ಮಿಷಿನ್ ನಾನು ಹಾಕಿದಾಗ ಸುಮಾರು ಥ್ರೆಡ್ಗಳನ್ನ ನಾನು ಯೂಸ್ ಮಾಡ್ತೀನಿ. ನೋಡಿ ಇವಾಗ ನನ್ನ ಹೆಸರುಗಳನ್ನ ಮೆನ್ಷನ್ ಮಾಡ್ತೀನಿ, ನಿಮಗೆ ಬೇಕಂದರೆ ನೀವು ನೋಟ್ ಮಾಡಿ ಇಟ್ಕೊಂಡು ನೀವು ತೊಗೊಂಡು ಯೂಸ್ ಮಾಡಿ, ಆಯಿತಾ. ಯಾಕೆ ಅಂತಂದರೆ ತುಂಬ ಸರ್ತಿ ನೀವು ಥ್ರೆಡ್ ಯಾವ್ದು ಯೂಸ್ ಮಾಡ್ತೀರಾ ಯಾವ್ದು ಯೂಸ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟಲ್ಲಿ ಕೂಡ ಕೇಳಿದ್ದೀರಾ. ಜೊತೆಗೆ ನನಗೆ ವಾಟ್ಸಪ್ಪಲ್ಲಿ ಕೂಡ ಮೆಸೇಜಸ್ ಬರ್ತಾಯಿದೆ. ಒಂದು ನಾಲ್ಕೈದು ಥರ ಯೂಸ್ ಮಾಡ್ತೀನಿ, ಅದರಲ್ಲಿ ನೀವು ನೋಡಿ ನಿಮಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ಅದು ತೊಗೊಳ್ಳಿ. ಯಾಕೆ ಅಂತಂದರೆ ಎಲ್ಲ ಟೈಮಲ್ಲೂ ಥ್ರೆಡ್ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ಬರಲ್ಲ. ನಮಾನ್ ಅನ್ನೋದು ತುಂಬ ಚೆನ್ನಾಗಿದೆ, ಮತ್ತು ಬ್ರೈಟ್ ಚೆನ್ನಾಗಿದೆ, ಬೆಲ್ ಚೆನ್ನಾಗಿದೆ, ಆಯಿತಾ. ಜೊತೆಗೆ ರಾಜ್ ಕಂಪ್ನಿನೂ ನಾನು ಯೂಸ್ ಮಾಡ್ತಾ ಇರ್ತೀನಿ. ಈ ಥರ ಒಂದಷ್ಟು ಥ್ರೆಡ್ಗಳಿದ್ದಾವೆ, ಕೆಲವೊಂದು ಲೋಕಲ್ ಕಂಪ್ನಿಗಳು ಇದ್ದಾವೆ. ತುಂಬ ನಮಗೆ ಕಲರ್ಸ್ ಸಿಗಲಿಲ್ಲ ಅಂದಾಗ ಕೆಲವೊಂದು ಹಾಕ್ತೀವಿ, ಏನೂ ಮಾಡೋಕ್ಕಾಗಲ್ಲ ಆವಾಗ. ಯಾಕಂದರೆ ಬಟ್ಟೆಗಳು ಕೂಡ ಅರ್ಜೆಂಟ್ ಇರುತ್ತೆ, ಅಂಥ ಟೈಮಲ್ಲಿ ಹಾಕಿರ್ತೀವಿ.
ಎಲ್ಲನೂ ನಾವು ಕಂಪ್ನಿನೇ ನೋಟೆಡ್ ಮಾಡಿಟ್ಕೊಂಡು ನಾವು ಥ್ರೆಡ್ಗಳನ್ನ ತೊಗೊಳಕ್ಕೂ ಆಗಲ್ಲ. ಯಾಕೆ ಅಂತ ನಮಗೆ ಬೇಕಾಗಿರೋದೇನು ಮ್ಯಾಚಿಂಗ್ ಇರಬೇಕು, ಜೊತೆಗೆ ಕಲರು ಮತ್ತು ಥ್ರೆಡ್ ಕ್ವಾಲಿಟಿ ಚೆನ್ನಾಗಿರಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. ಕಂಪ್ನಿ ಯಾವುದಾದ್ರೂ ಆಗಿರಲಿ ಫ್ರೆಂಡ್ಸ್, ನಾನು ಹೇಳೋದು ಒಂದೇ. ಮತ್ತು ಇನ್ನೊಂದೇನೆಂದರೆ ನೀವು ಏನು ಜರಿ ಥ್ರೆಡ್ ಯೂಸ್ ಮಾಡುವಾಗಲೂ ಮತ್ತು ಸಿಲ್ಕ್ ಥ್ರೆಡ್ ಯೂಸ್ ಮಾಡುವಾಗಲೂ ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗತ್ತೆ ಮಿಷಿನಲ್ಲಿ, ಲೂಸು ಟೈಟು ಮಾಡ್ಕೊಳ್ಳೋದನ್ನು. ಆವಾಗ ನೀವು ಈಸಿಯಾಗಿ ವರ್ಕ್ ಹಾಕ್ಬೋದು, ಇಲ್ಲಾಂದರೆ ಥ್ರೆಡ್ ಕಟ್ ಆಗುವಂಥದ್ದು ತುಂಬಾ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೊನ್ನೆ ಬೇರೆ ನನ್ನ ಮಿಷನ್ ಕೂಡ ಶಟಲ್ ಚೇಂಜ್ ಆಗಿತ್ತು. ಏನಕ್ಕಂತಲೇ ಗೊತ್ತಿಲ್ಲ, ನನಗದು ಅಷ್ಟು ಐಡಿಯಾನೇ ಬರಲ್ಲ. ಇಷ್ಟೆಲ್ಲ ನಾವು ಬೇರೆಯವ್ರಿಗೆ ಟಿಪ್ಸ್ ಹೇಳ್ತಾ ಇರ್ತೀವಿ, ಆದರೆ ಶಟಲ್ ಚೇಂಜ್ ಆಗಿದೆ ಅನ್ನೋದು ನನಗೆ ಗೊತ್ತಾಗೇ ಇಲ್ಲ. ನಾನು ಇದು ಮಾಡ್ತಾಯಿದ್ದೆ, ಅಂದರೆ ಏನು ಸ್ಟಿಚ್ ಮಾ ಎಂಬ್ರಾಯ್ಡ್ರಿ ವರ್ಕ್ ಹಾಕ್ತಾನೇ ಇದ್ದೀನಿ ಅಂದರು ನೀಡ್ಲೆಲ್ಲ ತುಂಬ ಕಟ್ಟಾಗ್ತಾಯಿತ್ತು. ಏನಕ್ಕೆ ಕಟ್ಟಾಗ್ತಿದೆ ಅಂತಲೂ ಗೊತ್ತಾಗಲಿಲ್ಲ. ಆಮೇಲೆ ನೋಡಿದರೆ ನಂಬರ್ ಚೇಂಜ್ ಆಗಿ ಒಳಗಡೆ ಶಟಲ್ ಕೂಡ ಚೇ ಈ ಥರ ಜರುಗ್ಬಿಟ್ಟಿತ್ತು. ಲಾಸ್ಟಿಗೆ ಅದನ್ನು ಮೆಕ್ಯಾನಿಕ್ನೇ ಕರೆಸಿ ನಾನು ರೆಡಿ ಮಾಡಿಸ್ದೆ. ಮೆಕ್ಯಾನಿಕ್ಗಳು ಅಷ್ಟೇ ಫ್ರೆಂಡ್ಸ್, ನಾವು ಹೇಳಿದ ತಕ್ಷಣ ಏನು ಬರಲ್ಲ. ಆದರೆ ಈಗಂತೂ ಸೀಸನ್ ಇರೋದ್ರಿಂದ ತುಂಬಾ ಹಿಂಸೆ ಅನಿಸುತ್ತೆ. ಕೆಲಸಗಾರರು ಕರೆಕ್ಟಾಗಿ ನಮಗೆ ಮೆಕ್ಯಾನಿಕ್ಗಳು ಸಿಗಲಿಲ್ಲ ಅಂದರೆ, ನಾನು ನಿಜ ಎಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ ಅಂತಂದರೆ, ಪ್ಲೀಸ್ ಬಂದು ಮಾಡಿಕೊಡಿ, ಬಟ್ಟೆ ತುಂಬ ಅರ್ಜೆಂಟ್ ಇದೆ ಅಂತ ಅಂದ್ಬಿಟ್ಟು ಅಂತ. ಅವರು ಇಲ್ಲ ಹಾಗೆ ಹಿಂಗೆ ಅಂತ ಹೇಳಿದ್ರು. ಆಮೇಲೆ ಬೇರೆ ಮೆಕ್ಯಾನಿಕ್ಗೆ ನಾವು ಫೋನ್ ಮಾಡಿ ಕರೆಸಿ ಮಾಡಿಕೊಟ್ರು. ಹಾಗಾಗಿ ಸರಿ ಆಯಿತು ಮಿಷಿನು. ಆದರೆ ಒಂದು ಸಣ್ಣ ಪ್ರಾಬ್ಲಮ್ ಆಗಿತ್ತು ಅಷ್ಟೇ. ನೀವು ನೋಡ್ಕೊಳ್ಳಿ, ತುಂಬ ಥ್ರೆಡ್ ಕಟ್ ಆಗ್ತಿದೆ ಮತ್ತು ತುಂಬ ಗಂಟಾಗ್ತಿದೆ ಥ್ರೆಡ್ಡು ಅಂದರೆ ಶಟಲ್ ಪ್ರಾಬ್ಲಮ್ ಇರುತ್ತೆ, ಸ್ವಲ್ಪ ಜರುಗಿರುತ್ತೆ. ಅದನ್ನ ನೋಡ್ಕೊಂಡು ನೀವು ಸರಿ ಮಾಡಿಸ್ಕೊಳ್ಳಿ, ಸರಿ ಆಗುತ್ತೆ. ಮತ್ತು ಮಿಷಿನ್ಗೆ ಆದಷ್ಟು ನೀವು ಆಯಲ್ನ ಹಾಕ್ತಾಯಿರಿ. ಆಯಲ್ ಹಾಕ್ತಾ ಇದ್ದಷ್ಟು ಮಿಷಿನ್ ಚೆನ್ನಾಗಿರುತ್ತೆ. ನೀವು ನಾನು ಏನು ಮಿಷಿನ್ ತುಣಿತಾ ಇಲ್ಲ, ನಾನು ಏನಕ್ಕೆ ಆಯಲ್ ಹಾಕಬೇಕು ಅಂತ ಅಂದ್ಬಿಟ್ಟು ಇದು ಮಾಡಬೇಡಿ. ರೆಗ್ಯುಲರಾಗಿ ಆಯಲ್ ಮಾಡಿ ಮಿಷಿನ್ಗೆ, ಸ್ಮೂತಾಗಿರುತ್ತೆ ಮಿಷಿನ್, ಒಂಥರ ಟೈಟ್ ಟೈಟ್ ಅನಿಸಲ್ಲ, ಚೆನ್ನಾಗಾಗುತ್ತೆ, ಓಕೆನಾ. ಮತ್ತು ಆದಷ್ಟು ನಂಗೆ ಮೊನ್ನೆನೂ ಅಷ್ಟೇ ಒಬ್ಬರು ಫೋನ್ ಮಾಡಿದರು, ಥ್ರೆಡ್ಡು ಯಾವ ನಂಬರು ಅಲ್ಲ ನೀಡ್ಲು ಯಾವ ನಂಬರ್ದು ಹಾಕ್ತಾಯಿದ್ದೀರಾ ಅಂತ ಅಂದ್ಬಿಟ್ಟು. ಆದಷ್ಟು ಫೋರ್ಟೀನ್ ನಂಬರೇ ನೀಡ್ಲು ಹಾಕುವಂಥದ್ದು, ಸಿಕ್ಸ್ಟೀನ್ ನಂಬರ್ ಹಾಕಬೇಡಿ, ಚೆನ್ನಾಗಿ ಕುತ್ಕೊಳ್ಳಲ್ಲ. ಫೋರ್ಟೀನ್ ನಂಬರ್ ನೀಡ್ಲು ಹಾಕಿ ಆರಾಮಾಗಿ ಮಾಡ್ಬೋದು ಎಂಬ್ರಾಯ್ಡ್ರಿ ವರ್ಕು. ಮತ್ತು ಬಟ್ಟೆ ಕೂಡ ಡ್ಯಾಮೇಜ್ ಆಗೋಲ್ಲ, ನೀಟಾಗಿ ಬರುತ್ತೆ ಎಂಬ್ರಾಯ್ಡ್ರಿ ವರ್ಕ್ ಮಾಡುವಾಗ. ನೋಡಿ, ಯಾವುದೇ ವರ್ಕ್ ಹಾಕಿದ್ರೂ ಈ ಥರ ಎಕ್ಸ್ಟ್ರಾ ಒಂದು ಥ್ರೆಡ್ಗಳು ಏನು ಬಂದಿರುತ್ತೆ ಅದನ್ನು ನೀವು ಟ್ರಿಮ್ ಮಾಡಿ ತೆಗಿಬೇಕು, ಕಟ್ ಮಾಡಿ ಕಟ್ ಮಾಡಿ ತೆಗಿಬೇಕಾಗುತ್ತೆ, ಆಯಿತಾ. ಕಟ್ ಮಾಡುವಾಗ ಸ್ವಲ್ಪ ಜೋಪಾನವಾಗಿ ನಿಧಾನವಾಗಿ ಕಟ್ ಮಾಡಿ, ಇಲ್ಲಾಂದರೆ ಬಟ್ಟೆಗಳು ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಫ್ರಂಟು, ಬ್ಯಾಕ್ ಕೂಡ ಇದರಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಫ್ರಂಟನ್ನು ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಿಮಗೆ, ಓಕೆನಾ. ನೋಡಿ, ಈ ಥರ ಫುಲ್ಲು ಥ್ರೆಡ್ಡೆಲ್ಲ ಕಟ್ಟಾದಮೇಲೆ ಫಿನಿಶಿಂಗ್ ಹೆಂಗೆ ಬಂದಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೂ ಈ ಸರ್ತಿ ತುಂಬ ಒಳ್ಳೊಳ್ಳೆ ಡಿಸೈನ್ಸ್ನ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಸುಮಾರು ಬ್ಲೌಸಸ್ ಎಲ್ಲ ಆರಿ ವರ್ಕ್ಗೆ ನನಗೆ ಬಂದಿದೆ ಈ ಸರ್ತಿ, ಎಲ್ಲ ವೆಡ್ಡಿಂಗ್ ಬ್ಲೌಸಸ್ಸೇ. ಅದು ಕೂಡ ಎಲ್ಲ ಸ್ಟಿಚ್ ಆದಮೇಲೆ ನಾನು ತೋರಿಸ್ತೀನಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, take care, bye bye. Next ವೀಡಿಯೋದಲ್ಲಿ ಸಿಗೋಣ.